ನನಗೆ ಯಾವಾಗಲೂ ಪೇಷಂಟ್ಸ್ ಫೋನ್ ಮಾಡಿ ಕೇಳ್ತಾರೆ, ನಾನು ಕೀಟೋಜೆನಿಕ್ ಡಯಟ್ ತೆಕ್ಕೊಳ್ತೇನೆ, ನಾನು ಆ ಡಯಟ್ ತೆಕ್ಕೊಳ್ತೇನೆ, ನಾನು ಈ ಡಯಟ್ ತೆಕ್ಕೊಳ್ತೇನೆ ಅಂತ. ನಾನು ಅವರು ಅವ್ರಿಗೆ ಹೇಳೋದು, ಇದೆಲ್ಲ ಈ ಸುಳ್ಳು, ಇದನ್ನೆಲ್ಲ ನಂಬಬೇಡಿ. ಅಡ್ವರ್ಟೈಸ್ಮೆಂಟನ್ನು ಅಡ್ವರ್ಟೈಸ್ಮೆಂಟ್ ಮಾಡುವುದೇ ಸುಳ್ಳು ವಿಚಾರಕ್ಕೆ. ಅದನ್ನು ಮಾರಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಬೇಕು, ಸತ್ಯಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಡ. ಸತ್ಯ ಏನು ಅಂದರೆ, ನಾವು ನಮ್ಮ ಪೂರ್ವಜರು ಏನು ಆಹಾರ ತೆಕ್ಕೊಂಡಿದ್ದಾರೆ, ನಾವು ಯಾವ ಊರಿನಲ್ಲಿದ್ದೇವೆ, ನಮ್ಮ ಊರಿನಲ್ಲಿ ಏನು ಆಹಾರ ಎಲ್ಲರೂ ತೆಕ್ಕೊಳ್ತಾರೆ, ಅದೇ ಆಹಾರ ನಮಗೂ ಒಳ್ಳೆಯದು. ಆಹಾರದಲ್ಲಿ ಏನು ವ್ಯತ್ಯಾಸ ಮಾಡಬೇಕು ಅಂದರೆ, ನಮಗೆ ಮುಂಚಿನ ಕಾಲದಲ್ಲಿ ನಮ್ಮ ಪೂರ್ವಜರು ತುಂಬ ಊಟ ಮಾಡ್ತಾಯಿದ್ರು, ಆದರೆ ಅವರು ಕೆಲಸ ತುಂಬ ಮಾಡ್ತಾಯಿದ್ರು, ಹಾಗಾಗಿ ಅವ್ರು ಬೊಜ್ಜು ಬರ್ತಾ ಇರಲಿಲ್ಲ. ಈಗ ಅದೇ ಆಹಾರವನ್ನು ನಾವು ಹಾಗೇ ತಿಂದರೆ ಈಗ ನಾವು ಕೆಲಸ ಮಾಡೋದೇ ಇಲ್ಲ. ಈಗ ಎಲ್ಲ ಸೇ ಅದು ಗಂಡಸರಿರಲಿ ಹೆಂಗಸರಿರಲಿ, ಒಂದು ದೈಹಿಕವಾಗಿ ಕೆಲಸ ಅಂತಿಲ್ಲ, ಎಲ್ಲ ಸ್ವಲ್ಪ ಬಹುಶಃ ಕೆಲವರು ತಲೆಯಲ್ಲಿ ಸ್ವಲ್ಪ ಕೆಲಸ ಮಾಡ್ತಾರೆ, ಆದರೆ ದೈಹಿಕವಾಗಿ ಕೆಲಸ ಬಹಳ ಕಡಿಮೆ ಕಡಿಮೆ ಆಗಿದೆ, ಫಿಸಿಕಲ್ ಆ್ಯಕ್ಟಿವಿಟಿ.
ಫಿಸಿಕಲ್ ಆಕ್ಟಿವಿಟಿ ಕಡಿಮೆ.
ಹಾಗಾಗಿ ಆಹಾರವನ್ನು ಕಡಿಮೆ ಮಾಡಿದರೆ ಆಯ್ತು ಅಷ್ಟೇ. ಆದರೆ ತಿನ್ನುವುದು ಮಾತ್ರ ನಾವು ನಮ್ಮ ಪೂರ್ವಜರು ತಿಂತೀರೋ ಅದನ್ನು ಮಾತ್ರ ತಿನ್ನಬೇಕು. ನಮ್ಮ ಲೋಕಲಿ ಏನು ಬೆಳೀತದೆ ನೋಡಿ, ಅದು ಒಳ್ಳೆಯದು.
Correct. Neighbouring foods are always yours.
ಹೌದೌದು. ಈಗ ಎಲ್ಲರೂ ಎಲ್ಲರೂ ಈ ಫು ಟೆಲಿವಿಷನಲ್ಲೆಲ್ಲ ಏನೇನೋ ಫುಡ್ಸ್ ಇದೆಲ್ಲ ವಿಷಯ ಹೇಳ್ತಾರೆ. ನಾನು ಇಷ್ಟೊತ್ತು ಯಾರು ಬಾಳೆಹಣ್ಣಿನ ವಿಷಯ ಹೇಳಿದ್ದು ಕೇಳಲಿಲ್ಲ. ನಮ್ಮ ಊರಿನಲ್ಲಿ ಒಳ್ಳೆ ಬಾಳೆಹಣ್ಣು ಉಂಟು, ಆ ಬಾಳೆಹಣ್ಣಿನಲ್ಲಿ ಎಲ್ಲ ಪೌಷ್ಟಿಕ ಆಹಾರಗಳುಂಟು, ಎಲ್ಲ ಏನೆಲ್ಲ ಮನುಷ್ಯನಿಗೆ ಬೇಕೆಲ್ಲ ಉಂಟು. ಯಾರೂ ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡಿ ಹೋಗುವುದಿಲ್ಲ, ಯಾಕಂದರೆ ಅದಕ್ಕೆ ಅಷ್ಟು ಕ್ರಯ ಇಲ್ಲ. ಹಾಗಾಗಿ ನಮಗೆ ನಮಗೇನು ಗೊತ್ತು, ನಮ್ಮ ತಂದೆ ತಾಯಿ ಅಜ್ಜ ಪುಂಜ ಮುತ್ತಜ್ಜ ಏನು ತಿಂದಿದ್ದಾರೆ ಅದನ್ನೇ ನಾವು ತಿನ್ನೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ತಮ್ಮ ಮಟ್ಟಿಗೆ ಸರಿ ಅಂತೀರಿ ಡಾಕ್ಟರ್?
ಎಲ್ಲ ತಪ್ಪು, ಎಲ್ಲ ತಪ್ಪು. ಇದಕ್ಕೆ ನಾನು ಹೇಳೋದು. ಮತ್ತು ಇಲ್ಲಿ ನಾನು ಒಂದು ಕೇಳ ಬಯಸ್ತೇನೆ. ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡ್ತಾರೆ ನನಗೆ, ಎಬ್ಬಿಸ್ತಾರೆ. ಎಬ್ಬಿಸಿ ನಾನು ಏನು ಡಯಟ್ ತಗೊಳ್ಳಿ ಡಾಕ್ಟ್ರೆ ಅಂತ ಕೇಳ್ತಾರೆ. ಅಂದರೆ ಅವರಿಗೆ ಎರಡು ಪ್ರಜ್ಞೆ ಇಲ್ಲ. ಒಂದು, ಈ ಪ್ರಶ್ನೆ ಕೇಳಿದ್ದಕ್ಕಿಂತ ಹಣ ಇಲ್ಲ ಅಲ್ವಾ?
ಸಮಯ ಇಂಪಾರ್ಟೆಂಟು,
ಡಾಕ್ಟ್ರ್ ಹತ್ರ ಹೋದರೆ ಪ್ರಶ್ನೆ ಏನಾದರೂ ಕೇಳಿದರೆ ಅಲ್ಲಿ ಹಣ ಕೊಡಬೇಕಲ್ವ, ಇಲ್ಲಿ ಏನು ಹಣ ಇಲ್ಲ, ಧರ್ಮಕ್ಕಾಗ್ತದಲ್ಲ. ಹಾಗೆ ಧರ್ಮಕ್ಕಾದರೆ ತೊಂದರೆ ಇಲ್ಲ. ಮತ್ತು ಆ ಡಾಕ್ಟ್ರು ಮಲಗ್ತಾರೆ, ಅವರಿಗೂ ಒಂದು ಸಮಯ ಬೇಕು, ಅವರು ಮನುಷ್ಯ ಅಂತ ಅದನ್ನು ಆಲೋಚನೆ ಮಾಡೋದೇ ಇಲ್ಲ.
ಪರ್ಸ್ನಲ್ ಲೈಫ್ ಅನ್ನೋದನ್ನು
ನಿನ್ನೆ ಒಬ್ಬ ನಿನ್ನೆಲ್ಲ ಮೊನ್ನೆ ಒಬ್ಬ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಎಬ್ಬಿಸಿದ. ನಾನು ಕೇಳಿದೆ, ಹೌದು ಸಾರಿ ಮಾರ್ರೆ, ಈಗಲೇ ಪುರ್ಸೊತ್ತಾದ? ಹೌದು, ನಾನು ಬ್ಯುಸಿ ಇದ್ದೆ, ಈಗ ಸ್ವಲ್ಪ ಪುರ್ಸೊತ್ತಾಯ್ತು ನನಗೆ ಅಂತ. ನಾನು ಹೇಳಿದೆ, ನೀನು ಬ್ಯುಸಿ ಇದ್ದಿ, ಈಗ ಪುರ್ಸೊತ್ತಾಯ್ತು, ನನಗೆ ನಾನು ಬ್ಯುಸಿ ಇದ್ದರೆ ನಾನು ನನಗೆ ಎಷ್ಟೊತ್ತು ಪುರ್ಸೊತ್ತು ಅಂತ ಗೊತ್ತು.
ವೈಯಕ್ತಿಕ ಜೀವನ ಮತ್ತು ಆರೋಗ್ಯನ ನೋಡ್ಕೊಳ್ಬೇಕಾಗತ್ತೆ.
ಹಾಂ, ನೋಡ್ಕೊಳ್ಳೋಲ್ಲ. ಸೊ ಹಾಗಾಗಿ ನನ್ನ ಕಳಕಳಿಯ ವಿನಂತಿ, ಏನಾದರೂ ನಿಮಗೆ ಅಭಿಪ್ರಾಯ, ಈ ಕೆಲವರು ಹೇಳ್ತಾರೆ, ನಾವು ನೀವು ಹೀಗೆ ಮಾತಾಡಿದ್ರಿ ದಿಗ್ವಿಜಯ ಟಿ ವಿಯಲ್ಲಿ, ನನಗೊಂದು ಪ್ರಶ್ನೆ ಉಂಟು, ನಿಮಗೆ ಪ್ರಶ್ನೆ ಇದ್ದರೆ ಇನ್ನೊಂದು ಸಲ ಟಿ ವಿ ದಿಗ್ವಿಜಯ ಟಿ ವಿಯಲ್ಲೇ ಕೇಳಿ, ನನಗೆ ಫೋನ್ ಮಾಡಿ ಕೇಳಬೇಡಿ ದಯವಿಟ್ಟು. ಮತ್ತು ಯಾವ ಹೊತ್ತಿಗೂ ಫೋನ್ ಮಾಡಿ ಏನೇನೋ ಎಲ್ಲ ಕೇಳಬೇಡಿ, ದಯವಿಟ್ಟು ಮಾಡಬೇಡಿ, ಅದು ತುಂಬ ಉಪದ್ರ ಆಗ್ತದೆ ನನಗೆ. ನಾನು ಹೇಳುವ ವಿಷಯ ಏನುಂಟು ಅದರಲ್ಲಿ ನಿಮಗೇನು ಸರಿ ತಿಳಿದಿದ್ದರೆ ತಿಳ್ಕೊಳ್ಬೇಕಾದ್ರೆ ದಿಗ್ವಿಜಯ ಟಿ ವಿಗೆ ಬರೀರಿ ಅಥವಾ ಅವರಿಗೆ ಫೋನ್ ಮಾಡಿ ಕೇಳಿ, ಬರುವ ಸರ್ತರ ಅದಕ್ಕೆ ಉತ್ತರ ಕೊಡ್ತೇವೆ ನಾವು. ಇದನ್ನು ಹನ್ನೆರಡು ಗಂಟೆ ರಾತ್ರಿಗೆಲ್ಲ ಎಬ್ಬಿಸಬೇಡಿ ಒಂದು. ಎರಡನೇದು, ಈ ಸಣ್ಣ ವಿಷಯಕ್ಕೆ ಒಬ್ಬ ಏನು ಕೇಳಿ, ನಿನ್ನೆ ನಿನ್ನೆಲ್ಲ ಮೊನ್ನೆ ಒಬ್ಬ ಕೇಳಿದ ರಾತ್ರಿಗೆ, ನನ್ನ ತಲೆ ಕೂದಲು ಸ್ವಲ್ಪ ಬಿಳಿ ಆಗ್ತಾ ಉಂಟು, ನನಗೆ ಖಾಲಿ ಇಪ್ಪತ್ತೆಂಟೇ ವಯಸ್ಸು, ಸ್ವಲ್ಪ ಒಂದು ಕಡೆ ಬಿಳಿ ಆದಾಗ ತೋರ್ತದೆ, ಅದಕ್ಕೊಂದು ಮದ್ದು ಕೊಡ್ತೀರಂತ. ನಾನು ಹೇಳಿದೆ ಎಲ್ಲ ಬಿಳಿ ಆಗಲಿ ಮತ್ತೆ ಮದ್ದು ಕೊಡುವ ಒಟ್ಟಿಗೆ ಅಂತ. ಮತ್ತೆಂತ ಹೇಳೋದು, ಮತ್ತೆಂತ ಕೊಡೋದು?
ಬಾ ಭಾರಿ ಚೆನ್ನಾಗಿ ಉತ್ತರವನ್ನು ಕೊಡ್ತಿದ್ದೀರಿ. ಹೌದು, ಹೇಳಬೇಕು.
ಇದಕ್ಕೆ ನಾನು ಹೇಳೋದು ಮಾಲ್ nutrition ಅಂತ. ಮಾಲ್ನಲ್ಲಿ ಸಿಕ್ಕುವುದನ್ನು ತಿಂದರೆ ಏನಾಗ್ತದೆ ಅಂತ, ಎಲ್ಲ ಲಿವರ್ ಹಾಳಾಗ್ತದೆ ಸುರುವಿಗೆ. ಅದು ಯಾವುದು ನ್ಯಾಚುರಲ್ ಫುಡ್ ಅಲ್ಲ. ಈಗ ನೀವು ಹೇಳಿದ್ರಿ ಪಿಜ್ಜಾ ತಿಂದೆ, ಅದು ತಿಂದೆ, ಇದು ತಿಂದೆ, ಅದರಲ್ಲಿ ಅದು ಪ್ರಿಸರ್ವ್ಡ್ ಫುಡ್. ಆ ಪಿಜ್ಜಾದ ಬೇಸ್ ಉಂಟಲ್ವ, ಅದು ಪ್ರೋಸೆಸ್ ಮಾತ್ರ ಅಲ್ಲ, ಅದು ಪ್ರಿಸರ್ವ್ ಮಾಡಬೇಕು.
ಪ್ರೋಸೆಸ್ಡ್ ಫ್ಲೋರ್.
ಅದಕ್ಕೆ ಅದಕ್ಕೆ ತುಂಬ ಉಪ್ಪು ಹಾಕಬೇಕು. ಒಂದು ದೊಡ್ಡ ಶಾಪ ನಮಗೆ ತುಂಬ ಉಪ್ಪು. ಹಾಗಾಗಿ ಈ ಇದೆಲ್ಲ ಬೇಡ, ನಮ್ಮ ನ್ಯಾಚುರಲ್ ಫುಡ್.
ಆ್ಯಕ್ಚುಲಿ ಉಪ್ಪಿನಕಾಯಿ ತಿಂದರೆ ಬೇಡ ಅಂತಾರೆ, ಅದೇ ಎರಡು ಪಿಜ್ಜಾ ತಿಂದರೆ ಓಕೆ ಅಂತಾರೆ. ಆ ಹಂತಕ್ಕೆ ಬಂದು ನಿಂತ್ಕೊಂಡ್ಬಿಟ್ಟಿದೆ.
ಓಕೆ, ಹೌದು, ಉಪ್ಪಿನಕಾಯಲ್ಲಿ ಏನು ದೋಷ ಇಲ್ಲ, ಸ್ವಲ್ಪ ಉಪ್ಪಿನಕಾಯಿ ತಿಂದರೆ ಏನಾಗೋದಿಲ್ಲ. ಅದು ನೋಡಿ, ನಮ್ಮ ಮು ನಾವೆಲ್ಲ ಚಿಕ್ಕದಿರುವಾಗ ಎಷ್ಟು ಒಳ್ಳೆಯ ಆಹಾರ ಇತ್ತು. ಬೆಳಿಗ್ಗೆ ಒಂದು ಗಂಜಿ, ಅದಕ್ಕೊಂದು ಅರ್ಧ ಚಮಚ ತುಪ್ಪ. ಆಯುರ್ವೇದದಲ್ಲಿ ಹೇಳ್ತಾನೆ ಘೃತಂ ತೇಜಸ್ವಿನಂ ಪಿತ್ತ ಅನಿಲಹರಂ ರಸಸೌಜಸಂ ಅಂತ. ಅಷ್ಟು ಒಳ್ಳೆಯ ಆಹಾರನೇ ಇಲ್ಲ. ಮತ್ತೇನಾದರೂ ಒಂದು ಪದಾರ್ಥ ಇಷ್ಟೇ. ಈಗ ಹಾಗಲ್ಲ, ಎದ್ದು ನೀವು ಹೇಳಿದಾಗೆ ನಾನು ಪಿಜ್ಜಾ ತಿಂದೆ, ನಾನು ಅದು ಮಾಡಿದೆ, ಇದು ಮಾಡಿದೆ, ನಾನು ಕಾರ್ನ್ಫ್ಲೇಕ್ಸ್ ತಿಂದೆ, ಇದೆಲ್ಲ ಯಾಕೆ? ಅದೆಲ್ಲ preserved food. Preserved food, junk food, ಅದು ಆರೋಗ್ಯಕ್ಕೆ ತುಂಬ ಹಾಳು. ಸೊ ನಮ್ಮ ಪೂರ್ವಜರು ನಾವು ಸಿ ನಾವು ಮುಂದೆ ಹೋಗೋದು ಮಾಡರ್ನಿಟಿ ಅಂದರೆ ನಮ್ಮದನ್ನೆಲ್ಲ ಬಿಟ್ಟು ಅಮೆರಿಕದನ್ನು ಹಿಡ್ಕೊಳ್ಳೋದಕ್ಕೆ ಮಾಡರ್ನಿಟಿ ಅಂತ ಹೇಳೋದಲ್ಲ. ನಮ್ಮದರಲ್ಲಿ ಏನಾದರೂ ಬದಲಾವಣೆ ಬೇಕಿದ್ರೆ ಅದನ್ನು ಮಾಡ್ಬೋದೇ ವಿನಃ ನಮ್ಮದನ್ನು ಕಂಪ್ಲೀಟ್ ಬಿಟ್ಟು ಇನ್ನೊಂದು ಇನ್ನೊಂದು ಕಲ್ಚರಿಗೆ ಹೋಗಬೇಕು ಅಂತ ಏನಿಲ್ಲ.
ನಿಜ. ಎಸ್.